ಪಿತೃಪಕ್ಷ ರಚನೆ Dr.Roopashree ಶಶಿಕಾಂತ್, ದಾವಣಗೆರೆ. ಪಿತೃಪಕ್ಷವಿದು ಶ್ರೇಷ್ಠ ಪರ್ವವು, ಪಿತೃಗಳಿಗೆ ನಮಿಸುವ ಮಾಸವು. ಪಕ್ಷವೆಂದರೆ ಹದಿನೈದು ದಿನವು, ರಕ್ಷಿಸೋ ಹಿರಿಯರ ಹಬ್ಬವು. ಮಹಾಲಯ ಅಮಾವಾಸ್ಯೆಯು ಮಹಾಕಾಲನ ನೆನಪಿಸುವುದು. ಮಹಾ ಮಹಾ ಸಾಧನೆ ಮಾಡಿದರು ಮಹಾದೇವನ ಕಡೆಗೆ ಸೇರುವರು. ತರ್ಪಣ ಕೊಟ್ಟು ಭಕ್ತಿಲಿ ಪೂಜಿಸು ಅರ್ಪಣೆ ಮಾಡುವ ಕಾಲವಿದು. ಸರ್ಪಶಯನನ ಪಾದವ ಸ್ತುತಿಸುತ್ತ ಕಾರ್ಪಣ್ಯ ಕಳೆಯೆಂದು ಬೇಡುವುದು. ವಸುರುದ್ರ ಆದಿತ್ಯರ ಪೂಜಿಸಿ ಅಸು ನೀಗಿದವರಿಗೆ ನಮಿಸುತ್ತಾ ತುಸು ಕಾಲವಷ್ಟೇ ನಮ್ಮೀ ಪಯಣ ನಗು ನಗುತ ಬಾಳಿಸು ಎನ್ನೋಣ. ಹುಟ್ಟು ಸಾವುಗಳ ಚಕ್ರದ ಮಧ್ಯೆ ಮುಟ್ಟಿಸಿರಿ ಹರಿಯ ಸ್ತುತಿಸೋಣ. ಕಟ್ಟು ಬಿಚ್ಚಿ ಸಂರಕ್ಷಿಸುತ್ತಲಿರುವ ಪುಟ್ಟ ಪಾದವ ಬಿಡದೆ ಹಿಡಿಯೋಣ. ಪಿತೃಪಕ್ಷವಿದು ಶ್ರೇಷ್ಠ ಪರ್ವವು, ಪಿತೃಗಳಿಗೆ ನಮಿಸುವ ಮಾಸವು. ಪಕ್ಷವೆಂದರೆ ಹದಿನೈದು ದಿನವು, ರಕ್ಷಿಸೋ ಹಿರಿಯರ ಹಬ್ಬವು.